ವೀಕ್ಷಕರೇ ನಮಸ್ಕಾರ, ನ್ಯೂಸ್ not ಔಟ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಬಹಳಷ್ಟು ದಿನಗಳಿಂದ ಕುತೂಹಲದಲ್ಲಿದ್ದಂತಹ ವಿಷಯ ಅಂತ ಹೇಳಿದರೆ ಅದು ಸೇವಾಜೆಯ ಅಜ್ಜ ನಿಗೂಢವಾಗಿ ನಾಪತ್ತೆಯಾಗಿರುವಂತಹ ಪ್ರಕರಣ. ಈ ಪ್ರಕರಣಕ್ಕೆ ಇದೀಗ ಒಂದು ತಾರ್ಕಿಕ ಅಂತ್ಯ ಸಿಗುವಂತಹ ಒಂದು ವಿಚಾರ ಬೆಳಕಿಗೆ ಬಂದಿದೆ. ಏನಂತ ಹೇಳಿದರೆ ಅಜ್ಜನ ಪಳೆಯುವಿಕೆ ತಲೆಬುರುಡೆ ಈಗ ಪತ್ತೆಯಾಗಿದೆ ಅಂತ. ಆದರೆ ಬಹಳಷ್ಟು ಎಲ್ರಿಗೂ ಒಂದು ಅಚ್ಚರಿ, ಹೇಗೆ ಇದು ಪತ್ತೆ ಆಯಿತು, ಹೇಗೆ ಸಾಧ್ಯ ಇದು, ಎಲ್ಲಿ ಪತ್ತೆ ಆಯಿತು ಅನ್ನೋದು ಕುತೂಹಲ ಇದೆ. ಅಂದರೆ ಅಜ್ಜ ಸೆಪ್ಟೆಂಬರ್ ಒಂಬತ್ತರಂದು ನಾಪತ್ತೆಯಾಗ್ತಾರೆ ಬೆಳ್ಳಿಯಪ್ಪಗೌಡ ಅನ್ನುವರು ಸೇವಾಜೆಯಿಂದ ಮರ್ಕಂಜ ಅನ್ನುವಂತಹ ಭಾಗದ, ಸುಳ್ಯದ ಮರ್ಕಂಜ ಎನ್ನುವಂತಹ ಭಾಗದ ಸೇವಾಜೆ ಹತ್ತಿರ ಆಗುತ್ತೆ ಮರ್ಕಂಜಕ್ಕೆ. ಆದರೆ ಮರ್ಕಂಜ ಮತ್ತು ಸೇವಾಜೆ ಆದರೂ ಕೂಡ ಅದು ಸುಬ್ರಹ್ಮಣ್ಯಕ್ಕೆ ಸೇರುತ್ತೆ. ಸುಬ್ರಹ್ಮಣ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಈ ಒಂದು ಪ್ರಕರಣ ಸಾಕಷ್ಟು ನಿಗೂಢವಾಗಿತ್ತು. ಬೆಳ್ಳಿಯಪ್ಪ ಗೌಡರು ಎಲ್ಲಿ ಹೋದರು ಅನ್ನುವಂಥದ್ದು ಬಹಳ ಚರ್ಚೆಗೆ ಕಾರಣವಾಗಿದ್ದಂತಹ ವಿಚಾರ. ನಮಗೆಲ್ರಿಗೂ ಗೊತ್ತು, ನಾವು ಕೂಡ ವಿಡಿಯೋ ಮಾಡಿದ್ದೇವೆ, ಹಲವಾರು ಸ್ಟೋರಿಗಳನ್ನು ಮಾಡಿದ್ದೇವೆ. ಈ ಎಲ್ಲ ಸ್ಟೋರಿಗಳ ಮಾಡಿದ ಮಧ್ಯದಲ್ಲಿ ಬೆಳ್ಳಿಯಪ್ಪ ಗೌಡ್ರ ಬಗ್ಗೆ ಎಲ್ಲರೂ ನಮ್ಮ ಹತ್ರ ಕೇಳ್ತಾ ಇದ್ರು, ಬೆಳ್ಳಿಯಪ್ಪ ಗೌಡರು ಸಿಕ್ಕಿದ್ರಾ, ಏನಾದರೂ, ಎಲ್ಲಿ ಹೋದರು? ಕೆಲವರು ಹೇಳುವ ಪ್ರಕಾರ ಜ್ಯೋತಿಷಿಯನ್ನು ಕೇಳಿ ಆಯಿತು. ಜ್ಯೋತಿಷಿ ಏನು ಹೇಳ್ತಾರೆ, ಕಾಡಲ್ಲಿದ್ದಾರೆ, ಇಂಥ ಜಾಗದಲ್ಲಿದ್ದಾರೆ ಅಂತ ಹೇಳಿದರು. ಆ ಭಾಗದಲ್ಲಿ ಕೂಡ ಹೋಗಿ ಹುಡುಕಿ ಆಯಿತು. ಆನಂತರ ಊರಿನವರೆಲ್ಲ ತಂಡೋಪತಂಡವಾಗಿ ಹುಡುಕುವುದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಪ್ರತಿ ಹಂತದಲ್ಲೂ ಕೂಡ ಎಲ್ಲರೂ ಕೂಡ ಸಹಕಾರ ನೀಡ್ತಾರೆ. ಮುಖ್ಯವಾಗಿ ನಾವು ಹೇಳಬೇಕು ಅಂತಂದರೆ ಪ್ರಗತಿ ಆ್ಯಂಬುಲೆನ್ಸ್ನ ಅಚ್ಚು, ಹಾಗೆ ಮೂಡನಕಜೆ ಚಿದಾನಂದ ಅವರು, ಜೊತೆಗೆ ಇಲ್ಲಿ ಮುತ್ತಪ್ಪನ ಆ್ಯಂಬುಲೆನ್ಸ್ನ ಅಭಿಷೇಕ್, ಇವರೆಲ್ಲರೂ ಕೂಡ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಎಲ್ಲರೂ ಹುಡುಕ್ತಾ ಇದ್ರು. ತಂಡೋಪ ತಂಡವಾಗಿ ನಲವತ್ತೈದು ದಿವಸಗಳ ಕಾಲ ನಿರಂತರವಾದ ಕಾರ್ಯಾಚರಣೆಯನ್ನು ಕೂಡ ನಡೆಸಿದರು. ಕಾಡಿನಲ್ಲಿ ಸತತ ಪ್ರಯತ್ನವನ್ನು ಮಾಡಿದರು. ಆದರೆ ಒಂದು ಅಚ್ಚರಿಯ ವಿಷಯ ಅಂತೇಳಿ ಹೇಳ್ಬೋದು ನಮಗೆ, ಇದೆಲ್ಲ ಹುಡುಕಾಟದ ನಂತರ ಈಗ ಸಿಕ್ಕಿರುವಂಥ ವಿಚಾರ ಏನು, ಬೆಳ್ಳಿಯಪ್ಪ ಗೌಡರು ಸಿಕ್ಕಿದ್ದಾರೆ. ಎಲ್ಲಿ? ಮನೆ ಹತ್ತಿರದ ಒಂದು ರಬ್ಬರ್ ತೋಟದ ಸಮೀಪ ಇರುವಂತಹ ಒಂದು ಪೊದೆ, ಅಂದರೆ ನಾವೇನು ಹೇಳ್ತೇವೆ ಬಿದಿರು, ಬಿದಿರಿನ ಬ ಪೊದೆಯ ಒಳಗಡೆ ಅವರ ತಲೆಬುರುಡೆ ಸಿಕ್ಕಿದೆ ಅನ್ನುವಂತಹ ವಿಚಾರ. ಅಂದರೆ ಜೊತೆಗೆ ಒಂದು ಟವಲ್ ಕೂಡ, ಅಂದರೆ ಅವರೇನು ಶಾಲು ಅಂತ ನಾವು ಹೇಳ್ತೇವೆ, ಈ ಶಾಲು ಕೂಡ ಸಿಕ್ಕಿದೆ ಅನ್ನುವಂಥದ್ದು ಬಹಳಷ್ಟು ಒಂದು ಇದೊಂದು ಅನುಮಾನ ಬರುವಂಥ ವಿಚಾರ. ಯಾಕೆ ಈ ಥರ ಬರ್ತಾ ಇದೆ ಅಂತ ಹೇಳಿದರೆ, ಬೆಳ್ಳಿಯಪ್ಪ ಗೌಡರು ಕಾಣೆಯಾದರು ಅಂತ ಹೇಳಿದ್ರು. ಹೇಗೆ ಈ ಮನೆಯವರು ಏನು ಹೇಳ್ತಾ ಇದ್ರು ಅಂತ ಹೇಳಿದರೆ, ಬೆಳ್ಳಿಯಪ್ಪ ಗೌಡರು ಸುಬ್ರಹ್ಮಣ್ಯ, ಅವರ ಮಗ ಸುಬ್ರಹ್ಮಣ್ಯ ಅವರೇನು ಹೇಳಿದ್ರು ಅಂದರೆ, ತಂದೆ ಮನೆಯಿಂದ ಹೊರಗಡೆ ಬಂದರು. ಮನೆಯಿಂದ ಹೊರಗಡೆ ಬಂದು ಸ್ವಲ್ಪ ಮುಂದಕ್ಕೆ ಹೋದಾಗ ಅಲ್ಲಿ ಬಾತ್ರೂಮ್ ಟಾಯ್ಲೆಟ್ಗೆ ಏನೋ ಹೋಗ್ತಾ ಇದ್ರು. ನಾವು ಅವ್ರನ್ನ ನೋಡಿದ್ವಿ, ತಂದೆ ಹೋಗ್ತಾ ಇದ್ದಾರೆ ಅಂತ ಹೇಳಿದರು. ಆನಂತರ ಇದ್ದಕ್ಕಿದ್ದಾಗೆ ಕಾಣೆಯಾದರು ಅಂತ ಹೇಳಿದರು. ನಾವು ಎಲ್ಲರೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಹೇಗೆ ಸಾಧ್ಯ, ಎಲ್ಲಿ ಹೋಗಿರ್ಬೋದು ಅಂದರೆ, ಸುಮಾರು ಎಂಬತ್ತು ಎಂಬತ್ತೈದು ವರ್ಷದ ವೃದ್ಧ ವೇಗವಾಗಿ ಮನೆಯ ಹಿಂದಿನ ಕಾಡನ್ನು ದಾಟಿ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಅದು ಸಾಧ್ಯದ ಇಲ್ಲದಂತಹ ವಿಚಾರ. ಈ ವಿಚಾರದ ಬಗ್ಗೆ ನಾವು ಆ ಬೆಟ್ಟವನ್ನು ನಾವು ಕೂಡ ಹತ್ತಿದ್ದೇವೆ. ಸುಮಾರು ಹದಿನೈದು ಕಿಲೋಮೀಟರ್ ಕಾಡಿನ ಒಳಗಡೆ ನಾವು ಕೂಡ ನಡೆದಾಡಿದ್ವಿ. ಬೆಳ್ಯಪ್ಪ ಗೌಡರ ಹುಡುಕಾಟವನ್ನು ನಡೆಸಲಿಕ್ಕೆ News Notout ತಂಡ ಕೂಡ ಅವತ್ತು ಹೋಗಿತ್ತು. ಆದರೆ ಇಷ್ಟು ಹುಡುಕಾಟ ನಡೆಸಿದ್ರು ಬೆಳ್ಯಪ್ಪ ಗೌಡರು ಎಲ್ಲೂ ಸಿಗಲಿಲ್ಲ. ಆದರೆ ಮನೆ ಪಕ್ಕದ ರಬ್ಬರ್ ತೋಟದ ಒಂದು ಪೊದೆಯೊಳಗೆ ಅವರ ತಲೆಬುರುಡೆ ಸಿಕ್ಕಿತ್ತು, ಜೊತೆಗೆ ಒಂದು ಶಾಲು ಕೂಡ ಸಿಗ್ತದೆ ಅಂತಾದರೆ ನಿಜಕ್ಕೂ ಕೂಡ ಇದೊಂದು ಮಿರಾಕಲ್. ಯಾಕಂದರೆ ಪಕ್ಕದಲ್ಲಿರುವಂತಹ ಮನೆ ಇದೆ, ಬೇರೆ ಕಡೆ ಮನೆ ಮನೆಗಳು ಇದ್ದಾವೆ, ಅಲ್ಲಿ ಆ ಸ್ಮೆಲ್ ಆದರೂ ಬರಬೇಕಿತ್ತಲ್ಲ, ಯಾಕೆ ಇಷ್ಟು ದಿವಸ ಆದರೂ ಸ್ಮೆಲ್ ಬರಲಿಲ್ಲ? ಅಂದರೆ ಒಂದು ಇಲಿ ಸತ್ತರೆ, ಒಂದು ಹೆಗ್ಗಣ ಸತ್ತರೆ ವಾಸನೆಯಲ್ಲಿ ತಡ್ಕೊಳಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ವ್ಯಕ್ತಿ, ಒಬ್ಬ ಮನುಷ್ಯ ಸತ್ತರೆ ಯಾಕೆ ಸ್ಮೆಲ್ ಬರಲಿಲ್ಲ ಅನ್ನುವಂತಹ ವಿಚಾರ ಕೂಡ ಬರುತ್ತೆ. ಆದರೆ ಬೆಳ್ಯಪ್ಪಗೌಡ ಪ್ರಕರಣ ಈಗ ಸುಬ್ರಹ್ಮಣ್ಯ ಪೊಲೀಸ್ ಠಾಣಾ, ಏನು ನಾವೇನು ಹೇಳ್ತೇವೆ, ಚೆಂಡನ್ನು ಪಾಸ್ ಮಾಡೋದು ಅಂತ ಹೇಳ್ತೇವೆ. ಈಗ ಸುಬ್ರಹ್ಮಣ್ಯ ಠಾಣಾ ಪೊಲೀಸ್ ಠಾಣೆಯ ಒಂದು ಚೆಂಡು ಪಾಸಾಗಿದೆ. ಇಷ್ಟರವರೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಬ್ರಹ್ಮಣ್ಯ ಠಾಣಾ ಪೊಲೀಸರು, ನಾವು ಕೂಡ ಅವರಿಗೆ ಒಂದು ಸಲ ಕೇಳಿದ್ದೆ, ಬೆಳ್ಯಪ್ಪಗೌಡರ ಪ್ರಕರಣ ಏನಾಯಿತು ಸರ್ ಅಂತ. ಅದು ನೋಡುವ ತನಿಖೆ ಆಗ್ತಾ ಇದೆ ಅಂತ ಹೇಳಿದರು. ಬಟ್ ಅದಕ್ಕೆ ಉತ್ತರ ಸಿಕ್ಕಿರಲಿಲ್ಲ. ಆದರೆ ಈಗ ಬೆಳ್ಯಪ್ಪಗೌಡರ ವಿಚಾರಕ್ಕೆ ಬಂದಾಗ ಏನೋ ಒಂದು ವಿಚಾರ ಗೊತ್ತಾಗ್ತಾ ಇದೆ, ಒಂದಷ್ಟು ಅನುಮಾನಗಳು ಕೂಡ ಕಾಣಲಿಕ್ಕೆ ಶುರುವಾಗಿದ್ದಾವೆ. ಹಾಗಾಗಿ ಈ ತನಿಖೆಯನ್ನು ಬಲಗೊಳಿಸಬೇಕು. ಈ ತನಿಖೆಯನ್ನು ಮತ್ತಷ್ಟು ಬಲಗೊಳಿಸಿ ಏನಾಗಿದೆ ಹಾಗಾದರೆ ಬೆಳ್ಯಪ್ಪಗೌಡರಿಗೆ ಅವತ್ತು ಏನಾಯಿತು ಅನ್ನುವಂಥ ಸತ್ಯ ಬಯಲಾಗಬೇಕಾದಂಥ ಅವಶ್ಯಕತೆ ಇದ್ದೇ ಇದೆ. ಆ ಸತ್ಯ ಒಂದು ಹೊರಗಡೆ ಬರಬೇಕಾಗಿದೆ. ಈ ವಿಚಾರವಾಗಿ ಎಲ್ಲರೂ ಕೂಡ ಈಗ ಏನು ಹುಡುಕಾಟವನ್ನು ಬೆಳ್ಯಪ್ಪಗೌಡರ ಹುಡುಕಾಟವನ್ನು ನಡೆಸಿದ್ರು. ಬೆಳ್ಯಪ್ಪಗೌಡರ ಹುಡುಕಾಟವನ್ನು ನಡೆಸಿದಾಗ ಆ ತಂಡಕ್ಕೆ ಅಲ್ಲೆಲ್ಲ ಜಾಗದಲ್ಲಿ ಹುಡುಕಾಡಿದ್ದಾರೆ, ಆದರೆ ಎಲ್ಲೂ ಏನೂ ಸಿಕ್ಕಿರಲಿಲ್ಲ. ಅಷ್ಟು ಜನ ಊರಿನವರೆಲ್ಲ ಸೇರಿ ಹುಡುಕ್ಬೇಕಾದ್ರೆ ಒಂದು ಸಣ್ಣ ಕುರುಹು ಆದರೆ ಅವತ್ತು ಗೊತ್ತಾಗಬೇಕಿತ್ತು, ಕೊಳೆತ ವಾಸನೆ ಆದರೂ ಬರಬೇಕಿತ್ತು, ಏನೋ ಒಂದು ವಿಚಾರ ಸಿಗಬೇಕಿತ್ತು. ಆದರೆ ಯಾಕೆ ಸಿಗಲಿಲ್ಲ? ಅಷ್ಟು ಜನ ಅಷ್ಟೆಲ್ಲ ಹುಡುಕಾಟ ಮಾಡಿದರೂ ಯಾಕೆ ಸಿಗಲಿಲ್ಲ? ಈ ಒಂದು ವಿಚಾರದ ಬಗ್ಗೆ ಸಮಗ್ರ ತನಿಖೆಯ ಒಂದು ಅವಶ್ಯಕತೆ ಇದೆ ಅಂತ ನಾವು ಹೇಳ್ತೇವೆ. ಜೊತೆಗೆ ಬೆಳ್ಯಪ್ಪ ಗೌಡರ ಬಗ್ಗೆ ಅವು ಊರಿನಲ್ಲೆಲ್ಲ ಒಂದು ಒಂಥರ ಒಳ್ಳೆಯ ಅಭಿಪ್ರಾಯಗಳು ಕೂಡ ಇತ್ತು. ಜೊತೆಗೆ ಬೆಳ್ಯಪ್ಪ ಗೌಡರು ವೈಯಕ್ತಿಕವಾಗಿ ಅವರ ಬಗ್ಗೆ, ಅದು ಅವರ ಕುಟುಂಬಕ್ಕೆ ಬಿಟ್ಟದ್ದು, ವೈಯಕ್ತಿಕ ಹೇಗಿದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದರೆ ಕುಟು ಊರಿನಲ್ಲಿ ಒಂದಷ್ಟು ಜನ ಒಳ್ಳೆಯ ವ್ಯಕ್ತಿ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ರು. ನಾವು ಅವರನ್ನು ಮಾತಾಡಿಸಿದಾಗಲೂ ಕೂಡ ಅಂತಹ ಒಂದು ಒಪಿನಿಯನ್ ಕೂಡ ಎಲ್ಲ ಕಡೆಯಿಂದ ಕೇಳಿ ಬರ್ತಾ ಇತ್ತು. ಜೊತೆಗೆ ಈಗ ಏನು ಈ ಬೆಳ್ಯಪ್ಪಗೌಡರ ಪ್ರಕರಣ ಇದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲದಲ್ಲಿರುವಂಥ ವಿಚಾರ ಏನು ಅಂತ ಹೇಳಿದರೆ, ಬೆಳ್ಯಪ್ಪಗೌಡರು ಬೇರೆ ಕಡೆಗೆ ಎಲ್ಲೋ ಹೋಗಿರ್ಬೋದು, ನಡ್ಕೊಂಡು ಹೋಗಿರ್ಬೋದು, ಅಥವಾ ದಾರಿ ತಪ್ಪಿ ಹೋಗಿರ್ಬೋದು. ಮತ್ತೊಂದು ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕು, ಕೂಜಿ ದೈವದ ಕೈಯಲ್ಲಿ ಅವರ ಕೈ ಜೀವ ಇದೆ, ಅಂದರೆ ಅವರನ್ನು ಕೂಜಿ ದೈವ ಮಾಯ ಮಾಡಿ ತಗೊಂಡೋಯ್ತು ಅನ್ನುವಂಥ ವಿಚಾರ ಕೂಡ.
ಚರ್ಚೆಗೆ ಬಂತು. ಎಲ್ಲವೂ ಕೂಡ ಒಂದು ಅನುಮಾನಗಳನ್ನು ಹುಟ್ಟಿಸುವಂತಹ ಚರ್ಚೆಗಳು ಎಲ್ಲ ಕಡೆ ನಡೀತಾ ಇದ್ವು. ಈಗ ಬೆಳ್ಯಪ್ಪ ಗೌಡರು ಏನಾಗಿದ್ದಾರೆ ಅನ್ನುವಂಥಕ್ಕೆ ಸ್ಪಷ್ಟ ಉತ್ತರ ಸಿಕ್ಕಿದೆ. ಈ ವಿಚಾರದ ಬಗ್ಗೆ ಹೆಚ್ಚಿನ ತನಿಖೆ ಅಗತ್ಯತೆ ಇದೆ. ಯಾಕಂತೇಳಿದರೆ ಈ ಹಿಂದೆ ಬೆಳ್ಯಪ್ಪ ಗೌಡರು ಎಷ್ಟು ಯಾವಾಗ ಕಾಣೆಯಾದರು, ಯಾವ ಡೇಟಿಂದ ಕಾಣೆಯಾದರು, ಯಾವುದ್ರ ಬಗ್ಗೆ ಕೂಡ ಮಾಹಿತಿ ಇಲ್ಲ. ನಮಗೂ ಕೂಡ ಎಲ್ಲೋ ಒಂದು ಕಡೆ ಅನುಮಾನ ಬರ್ತಾ ಇತ್ತು, ಇಷ್ಟು ಬೆಟ್ಟ ಕಾಡು ಗುಡ್ಡೆಗಳನ್ನು ಹತ್ತಿ ಬೆಳ್ಯಪ್ಪ ಗೌಡರು ಹೋಗಲಿಕ್ಕೆ ಸಾಧ್ಯನಾ? ನಾವು ಹೋದ ಜಾಗದಲ್ಲಿ ನಮಗೆ ನಡಿಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಆ ಜಾಗದಲ್ಲೆಲ್ಲ ಬೆಳ್ಯಪ್ಪ ಗೌಡರನ್ನ ಕಾಡಲ್ಲಿ ಹತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನಾ? ಯಾಕಂದರೆ ಎಂಬತ್ತೈದು ವರ್ಷದವರಿಗೆ ಹೇಗೆ ನಡೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ? ಜೊತೆಗೆ ಕೆಲವರು ಹೇಳ್ತಾ ಇದ್ರು, ಕ್ರೂರ ಪ್ರಾಣಿಗಳು ಏನಾದರೂ ತೆಗೆದುಕೊಂಡು ಹೋಗಿರ್ಬೋದಾ ಬೆಳ್ಯಪ್ಪ ಗೌಡ್ರ ಗೌಡ್ರನ್ನ, ಏನಾದರೂ ಹುಲಿಯೋ ಚಿರತೆಯೋ ಕಚ್ಕೊಂಡು ಹೋಗಿರ್ಬೋದಾ? ಈ ಥರದ ವಿಚಾರಗಳ ಬಗ್ಗೆ ಕೂಡ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದ್ವು. ಏನೇ ಆಗಿರಲಿ, ಆ ಪ್ರಕರಣದ ಬಗ್ಗೆ ಸತ್ಯಾಸತ್ಯತೆ ಹೊರಬರಬೇಕು. ಈಗ ಕ್ರೂರ ಪ್ರಾಣಿಗಳು ತಗೊಂಡು ಹೋಗಿದ್ರು ಕೂಡ ಆ ಒಂದು ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಬರುತ್ತೆ, ಸ್ಪಾಟಿಗೆ ಬರಬೇಕು, ತನಿಖೆಯನ್ನು ಮಾಡಬೇಕಾಗತ್ತೆ. ಏನಾದರೂ ಇದರಲ್ಲಿ ಆ ಥರದ ವಿಚಾರ ಇದೆಯಾ, ಯಾವುದಾದ್ರೂ ಕಾಡು ಪ್ರಾಣಿಗಳು ಅಲ್ಲಿ ತೆಗೆದುಕೊಂಡು ಹೋಗಿ ಹಾಕಿದ್ವಾ, ಈ ವಿಚಾರದ ಬಗ್ಗೆ ಕೂಡ ತನಿಖೆ ನಡಿಬೇಕಾದಂಥ ಅವಶ್ಯಕತೆ ಇದೆ. ಜೊತೆಗೆ ಅಥವಾ ಯಾರಾದರೂ ಏನಾದರೂ ಮಾಡಿರ್ಬೋದಾ, ಅಥವಾ ಇವರೇ ಹೋಗಿ ಅಲ್ಲಿ ಏನಾದರೂ ತಮ್ಮ ಪ್ರಾಣವನ್ನು ಕಳೆದುಕೊಂಡು ಕಳ್ಕೊಂಡ್ರ, ಇದರ ಬಗ್ಗೆ ಕೂಡ ತನಿಖೆಯನ್ನು ಮಾಡಬೇಕಾಗಿದೆ. ಈ ಪ್ರಕರಣವನ್ನು ಬಡವರು ಶ್ರೀಮಂತರು ಅನ್ನೋದನ್ನು ಬಿಟ್ಟು ನೇರವಾಗಿ ಪೊಲೀಸ್ ಇಲಾಖೆ ತನಿಖೆ ಮಾಡುತ್ತಾ, ಈ ನಂತರ ಅಂದರೆ ಬಾಡಿ ತಲೆಬುರುಡೆ ಸಿಕ್ಕಿದ ನಂತರ ಆದರೂ ಈ ಒಂದು ಪ್ರಯತ್ನ ನಡೆಯುತ್ತಾ ಅನ್ನೋದು ಈಗ ಎಲ್ಲರ ಮುಂದೆ ಇರುವಂತಹ ಕುತೂಹಲ. ಈ ಕುತೂಹಲಕ್ಕೆ ಉತ್ತರ ಬೇಕಿದೆ.
ನನಗೀಗ ಬೇಜಾರೆಂತ ಗೊತ್ತಾ, ನನಗೆ ಇವತ್ತು ಸ್ಟೇಷನ್ ಅವ್ರದ್ದು ಪ್ರಾಬ್ಲಮ್ ಬಂದಿದೆ ನನಗೆ. ನನ್ನ ನಾನೇ ಎಫ್ I R ಮಾಡಿ ಎಸ್ಕೆ ಎಸ್ಕೇಪ್ ಮಾಡಿ ಇದು ಮಾಡಿರ್ತೇನೆ ಅಂತ, ಮರ್ಡರ್ ಮಾಡಿದೆ ಅಂತೇಳಿ ಸ್ಟೇಷನ್ನವರು ಎಸ್ ಐ ಅವರು ಹೇಳಿದ್ದಾರೆ. ಇನ್ನು ವಾಪಸ್ ಬರ್ಲಿ ಬರಲಿಕ್ಕೆ ಅಂತ ಹೇಳಿದ್ದಾರೆ, ನಾವು ಫೋನ್ ಮಾಡುವಾಗ ಬರಬೇಕು ಅಂತೇಳಿ. ನನಗೆ ಇಷ್ಟವರೆಗೆ ಅದು ಅದು ಈ ಪೊಲೀಸ್ನವರ ವಿಷಯನೇ ನನಗೆ ಗೊತ್ತಿರಲಿಲ್ಲ. ಇಷ್ಟು ನನಗೆ ನಲ್ವತ್ನಾಲ್ಕು ವರ್ಷ ಆಯಿತು, ನನಗೆ ಅಂಥದ್ದು ಯಾವುದೇ ಪ್ರಾಬ್ಲಮ್ ನನಗೆ ಗೊತ್ತಿರಲಿಲ್ಲ. ಯಾವುದೇ ಹೇಗೆ ಅದೇ ಹೊರಗಡೆ ಹೋಗುವ ರೋಡಲ್ಲಿ ಹೋಗುವ ಪೊಲೀಸ್ ಸ್ಟೇಷನ್ ಮೆಟ್ಟು ನೋಡಿದ್ದೇನೆ ಅಲ್ಲದೆ ಮತ್ತು ನನಗೆ ಇಷ್ಟವರೆಗೆ ಪೊಲೀಸ್ನವರದ್ದು ಯಾವುದೇ ನನಗೆ ಅದು ಮಾಹಿತಿ ನನಗೆ ಗೊತ್ತಿಲ್ಲ. ಈಗ ಮೊನ್ನೆ ಹೋಗಿ ನನ್ನನ್ನು ಒಬ್ಬನನ್ನು ಬರ್ಲಿಕ್ಕೆ ಹೇಳಿದರು ಕಳೆದ ಗುರುವಾರ. ಎಫ್ I R ಆಗಿದ್ದು ಕಳೆದ ತಿಂಗಳು ಹದಿಮೂರು ತಾರೀಕು ಎಫ್ I R ಮಾಡಿದ್ದಾರೆ, ಹದಿನಾಲ್ಕು ತಾರೀಕು ನಾನು ಹೋಗಿದ್ದೇನೆ, ಎಫ್ I R copy ಕೊಟ್ಟಿದ್ದಾರೆ. ವಾಪಸ್ ಮೊನ್ನೆ ಕಳೆದ ತಿಂಗಳು ಕಳೆದ ವಾರ ಗುರುವಾರ ಗುರುವಾರ ಬರಲಿಕ್ಕೆ ಹೇಳಿದರು ನನ್ನನ್ನು ಸ್ಟೇಷನಿಗೆ. ಒಬ್ಬ ಬಂದು ಮಾತಾಡಿ ಹೋಗುತ್ತಾರೆ. ನಾನು ಮನೆಯಲ್ಲಿದ್ದೆ, ಹೋದೆ. ಹೋಗಿ ಆಗುವ ಪೊಲೀಸರು ಹೇಳಿದರು, ಎಸ್ ಐ ಏನು ಎಸ್ಕೇಪ್ ಮಾಡಿ ಮರ್ಡರ್ ಮಾಡಿ ಎಲ್ಲ ಗೊತ್ತಾಯಿತು ನಿಂದು, ನಾವು ಇನ್ನೊಂದು ಹೇಳಲಿಕ್ಕಾಗಲ್ಲ, ಊರಿನವರೆಲ್ಲ ಹೇಳ್ತಾರೆ ಅಂತ. ನಾನು ಹೇಳಿದೆ, ಊರಿನವ್ರು ಯಾರು ಹೇಳ್ತಾರೆ ಹೇಳಿ, ಎಸ್ಕೇಪ್ ಮಾಡಿ ಮರ್ಡರ್ ಮಾಡಿದರೆ ಒಂದು ನಮಗೆ ಪ್ರೂಫ್ ಬೇಕಲ್ಲ, ನಾನೇ ಮರ್ಡರ್ ಮಾಡಿ ತಿಳಿದ್ರೆ, ಇಲ್ಲ ನನಗೆ ಹೊಡೀರಿ, ನಾನು ತಪ್ಪು ಮಾಡಿ ನನಗೆ ಹೊಡೀರಿ, ನಿಮಗೆ ಚಾಟಿ ಬೀಸ್ತೆ ಅಂತ ಹೇಳಿದರು. ಎರಡು ಪೆಟ್ಟು ಕೊಡ್ತೇನೆ, ಆಗ ನೀನು ಪಾ ಪೂರ ಬಾಯಿ ಬಿಡ್ತೀಯ ಅಂತ ಹೇಳಿ. ನನಗೆ ಗೊತ್ತಿಲ್ಲ ಸರ್ ಅಂತ ಹೇಳಿದೆ. ಮತ್ತೆಲ್ಲ ಫೋನ್ ನಂಬರೆಲ್ಲ ಕೆಲವು ನೋಡಿದ್ರು, ನೀನು ಯಾರ್ಯಾರಿಗೆ ಫೋನ್ ಮಾಡಿದ್ದಿ ನೋಡುವ. ಅದು ನಾನು ಹೇಳಿದೆ, ಒಂಬತ್ತರಿಗೆ ಕಾಣಾಗಿದ್ದಾರೆ, ಒಂಬತ್ತರಿಗೆ ರಾತ್ರಿ ಒಂದು ನಾನು ಸಾಯಂಕಾಲ ಬಂದು ಇಲ್ಲಿ ಹುಡುಕಿದ್ದೇನೆ ಗುಡ್ಡೆಯಲ್ಲಿ. ರಾತ್ರಿ ನಾನು ಚಿಕ್ಕಮ್ಮನ ಹೋಗಿ ಗುಡ್ಡೆಯಲ್ಲಿ ಲೈಟೆಲ್ಲ ಹಾಕಿ ಅವರೊಂದು ಸಿಗ್ನಲ್ ಕೊಡ್ತಾರೆ ಹೇಳಿ ಅವರು ಕೂ ಒಂದು ಕೂಕ್ಲು ಹಾಕೋ ಅಭ್ಯಾಸ ಉಂಟು, ಏನಾರು ಯಾರು ಬಂದು ನೋಡಿದರೆ. ಹಾಗೆ ಹೇಳಿದೆ. ಹೇಳುವಾಗ ಹೇಳಿದ್ರು, ಅದೆಲ್ಲ ನೀನು ನಮ್ಮನೇನು ಇದು ಮಾಡೋದು ಬೇಡ, ನಿನಗೆ ಎರಡು ಕೊಟ್ಟರೆ ನೀನು ಬಾಯಿ ಬಿಡ್ತೀಯ ನೀನು ಅಂತ ಮನೆಯನ್ನು ಬರಲಿಕ್ಕೆ ಹೇಳಿ ಹೇಳಿದ್ರು. ಹಾಗೆ ಮನೆಯನ್ನು ಜೀಪ್ ಮಾಡಿ ಕರ್ಕೊಂಡು ಹೋದ್ರು. ಹೋಗುವಾಗ ಇವರೊಟ್ಟಿಗೆ ಹೇಳಿದಾಗೆ ನಿಮ್ಮ ಮಗನೇ ಹೀಗೆ ಮಾಡಿದ್ದಾನೆ ಅಂತೇಳಿ.